ಹಾಯ್, ನಮಸ್ತೆ, welcome back to my YouTube channel. ಖುಷಿಯವರು ಇವಾಗ ತಾನೇ ಎದ್ದು ಆಚೆ ಕರ್ಕೊಂಬಂದಿದ್ದೆ. ಇವಾಗ ನಿಧಾನಕ್ಕೆ ಕಣ್ಬಿಡ್ತಾ ಇದ್ದಾರೆ ನೋಡಿ. ಪ್ರೇಯಾಂಶ್ ಅವರು ಆಲ್ರೆಡಿ ರೆಡಿಯಾಗಿ ಬೆಳಗ್ಗೆನೇ ಒಂದು ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಅವನು ಕರ್ಕೊಂಡು ಹೋಗಿ, ಅವನು ಎಲ್ಲೋ ಆಚೆ ಹೋಗಿಲ್ಲ ಅಂತ ಹೇಳಿ ಅವನ್ನ ಕರ್ಕೊಂಡೋಗಿ ಅಂತ ಹೇಳಿ ಅವನ್ನ ಕೂಡ ರೆಡಿ ಮಾಡಿ ಕಳಿಸ್ತಾ ಇದ್ದೆ. ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಅವನು ಏನಕ್ಕೆ ಅಂತ ಗೊತ್ತಿಲ್ಲ, ತುಂಬಾ ನಾಚ್ಕೊಳ್ತಾ ಇದ್ದ ಆ ಫೋಟೋ ವೀಡಿಯೋ ತಗೊಳ್ಳೋದಕ್ಕೆ. ಆ ಥರ ಡ್ರೆಸ್ಸನ್ನು ಹಾಕಿದ್ದಕ್ಕೆ ಆ ರೀತಿಯಾಗಿ ಬಿಹೇವ್ ಮಾಡ್ತಿದ್ನ, ಇಲ್ಲ ಎಲ್ಲಾದರೂ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿ ಅಂದ್ಕೊಂಡ ಗೊತ್ತಿಲ್ಲ, ಬಟ್ ತುಂಬಾ ನಾಚ್ಕೊಳ್ತಾ ಇದ್ದ. ಅವರನ್ನ ಕೂಡ ಕಳಿಸಿ ನಾನು ಬಂದು ಸ್ವಲ್ಪ ತರಕಾರಿಗಳನ್ನೆಲ್ಲ ತಂದಿದ್ರು ತುಂಬಾ. ಹಾಗೆಯೇ ತರಕಾರಿ ತಂದಿರೋ ಬ್ಯಾಗ್ನಲ್ಲಿನೇ ಅದೆಲ್ಲ ಹಾಗೆ ಇತ್ತು, ಇನ್ನೆಲ್ಲ ಕೊಳೆಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ ಅಂತ ಹೇಳಿ ಎಲ್ಲದನ್ನು ತೆಗೆದು ಜೋಡಿಸ್ಕೊಳ್ತಾ ಇದ್ದೆ. ನಮ್ಮನೇಲಿ ಸ್ವಲ್ಪ ತರಕಾರಿ ಜಾಸ್ತಿನೇ ಇರುತ್ತೆ, ಅದರಲ್ಲಿ ಬದನೆಕಾಯಿ ತುಂಬ ಜಾಸ್ತಿ ಆಗಿರುತ್ತೆ. ಪ್ರತಿ ವಾರ ಕೂಡ ಬದನೆಕಾಯಿನ ಮತ್ತು ಸೊಪ್ಪನ್ನು ಕಂಪಲ್ಸರಿಯಾಗಿ ತಂದೇ ತರ್ತಾರೆ. ಏನಕ್ಕೆ ಅಂದರೆ ನಮ್ಮ ಮನೇಲಿ ರೊಟ್ಟಿಗೆ ಸುಟ್ಟು ಬದನೆಕಾಯಿ ಚಟ್ನಿನ ಮಾಡ್ತೀವಿ, ಅದು ತುಂಬಾ ಟೇಸ್ಟು ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲರ ಫೇವ್ರೇಟ್ ಅದು. ಪ್ರತಿ ವಾರ ಮಾಡೋದಿಲ್ಲ, ಹದಿನೈದು ದಿನಕ್ಕೆ ಒಂದು ಸಲ ಆದರೂ ಮಾಡ್ತೀವಿ. ಹಾಗೆಯೇ ಈ ಒಂದು ಮೈಸೂರು ಬದನೆಕಾಯಲ್ಲಿ ಈವ್ನಿಂಗ್ ಟೈಮಿಗೆ ನಾವು ಬದನೆಕಾಯಿ ಬಜ್ಜಿನ ಮಾಡ್ತೀವಿ. ಅದು ಮುದ್ದೆಗೆ ಕಾಂಬಿನೇಷನ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಅದರ ಕೂ ರೆಸಿಪಿನ ಕೂಡ ನಾನು ಯಾವಾಗಾದರೂ ಶೇರ್ ಮಾಡ್ಕೊಳ್ತೀನಿ. ಅದನ್ನು ಮೊಸರು ಅಥವಾ ಮಜ್ಜಿಗೆ ಜೊತೆ ಸೇರಿಸಿ ತಿನ್ನುವಂಥದ್ದು, ಆ ರೀತಿಯಾಗಿ ಮಾಡಿದಾಗ ಚೆನ್ನಾಗಿರುತ್ತೆ. ನಾರ್ಮಲಾಗಿ ನಾವು ಕೈಗೊಜ್ಜು ಅಥವಾ ಬದನೆಕಾಯಿ ಗೊಜ್ಜನ್ನ ಮಾಡ್ತೀವಿ, ಅದಕ್ಕೆ ಮೊಸರು ಅಥವಾ ಮಜ್ಜಿಗೆನ ಸೇರಿಸಲ್ಲ. ಮೊಸರು ಇಲ್ಲ ಮಜ್ಜಿಗೆನ ಸೇರಿಸಿ ನೋಡಿ, ತುಂಬಾ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ನಿನ್ನೆ ನಮ್ಮೂರಿಂದ ಅಪ್ಪಾಜಿ ಮತ್ತು ಅಮ್ಮ ಬಂದಿದ್ದರು. ಬರೋವಾಗ ಮಾವಿನ ಹಣ್ಣು ಮತ್ತು ಮಾವಿನಕಾಯಿನ ತೊಗೊಂಬಂದಿದ್ರು. ಹಾಗೆ ರಸ್ಪುರಿ ಹಣ್ಣು, ಬಾದಾಮಿ, ಈ ರೀತಿಯಾಗಿ ತುಂಬಾ ಮಲ್ಗೋವಾ, ತುಂಬ ವೆರೈಟಿಯಾಗಿ ಎಲ್ಲದನ್ನು ತೊಗೊಂಡು ಬಂದಿದ್ದರು. ಎಲ್ಲದನ್ನು ಹಾಕಿ ಸ್ವಲ್ಪ ಹುಲ್ಲನ್ನೆಲ್ಲ ಹಾಕ್ಬಿಟ್ಟು ಅದು ಹಣ್ಣಾಗೋದಕ್ಕೆ ಅಂತ ಹೇಳಿ ಇಟ್ಟಿದ್ರು. ಅದು ನೋಡಿದ್ರೆ ಒಂದು ದಿನಕ್ಕೇ ಎಷ್ಟು ಎಲ್ಲವುದು ಕೂಡ ಹಣ್ಣಾಗಿತ್ತು. ಕೆಲವೊಂದು ಯಾಕೋ ಬ್ಲ್ಯಾಕ್ ಆಗಿಬಿಟ್ಟು ಎಲ್ಲ ಕೊಳ್ತೋಗ್ಬಿಟ್ಟಿದ್ದು. ಅದೆಲ್ಲದನ್ನು ಕೂಡ ನೀಟಾಗಿ ಕೊಳ್ತಿರೋವಂಥದ್ದನ್ನೆಲ್ಲ ಸಪ್ರೇಟ್ ತೆಗ್ದಿಸ್ಬಿಟ್ಟು ಹಣ್ಣಾಗಿರೋದನ್ನೆಲ್ಲ ಹಚ್ಚಿ ಎಲ್ಲರಿಗೂ ಕೊಟ್ಟಿದ್ದೆ. ಇಲ್ಲಿ ನೋಡಿ ಪ್ರೇಯಾಂಶ್ ಯಾವ ಥರ ಆಟ ಆಡ್ತಿದ್ದಾನೆ ಅಂತ ಹೇಳಿ ಶಾಂಪೂನ ತೊಗೊಂಡು ತಲೆಗೆ ಹಾಕ್ಕೊಳ್ತಾ ಇದ್ದ. ಏನಕ್ಕೆ ಈ ಥರ ಬರ್ತಾನೆ ಇಲ್ವಲ್ಲ ಅಂತ ತುಂಬ ಯೋಚನೆ ಮಾಡ್ತಾ ಇದ್ದ. ಆಲ್ಮೋಸ್ಟ್ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆವರೆಗೂ ಬರೀ ಇದೇ ಆಟ ಆಡಿದ್ದಾನೆ. ಅವನಿಗೆ ಗೊತ್ತಾಗ್ತಾನೆ ಇಲ್ಲ ಏನಕ್ಕೆ ಇದು ಬರ್ತಾ ಇಲ್ಲ ಅಂತ ಹೇಳಿ, ಅದನ್ನು ಕಟ್ ಮಾಡಿ ಹಾಕ್ಕೊಳ್ಬೇಕು ಅನ್ನುವಂಥದ್ದು ಅವನಿಗೆ ಗೊತ್ತಿಲ್ಲ.
ನನ್ನ ಹಸ್ಬೆಂಡು ತುಂಬ ಬಾಡಿ ಹೀಟ್ ಆಗಿದೆ ಮತ್ತು ಗ್ಯಾಸ್ಟ್ರಿಕ್ ಆಗಿತ್ತು ಅವರಿಗೆ. ಸೊ ಅದಕ್ಕೋಸ್ಕರ ಇದು ಗೋಂದ್ ಕಟೀರ ಅಂತ ಹೇಳಿ ಇದನ್ನು ಮಾಡಿ ಅವರಿಗೂ ಕೂಡ ಕೊಟ್ಟಿದ್ದೆ. ನಾನು ಆಲ್ಮೋಸ್ಟ್ ಆಲು ಆ ತಿಂಗಳಿಗೆ ಒಂದು ಸಲ ಆದರೂ ಇದನ್ನು ತೊಗೊಳ್ತಾನೆ ಇರ್ತೀನಿ. ಈಗ ಬಾಣಂತನದಲ್ಲಿ ಸ್ವಲ್ಪ ಜಾಸ್ತಿನೇ ಇದನ್ನು ತಿಂದಿದ್ದೀನಿ. ಸೊಂಟಕ್ಕೆ ಶಕ್ತಿ ಮತ್ತು ಮೂಳೆಗಳಿಗೆಲ್ಲ ಶಕ್ತಿ ಚೆನ್ನಾಗಿ ಇರುತ್ತೆ, ತಿನ್ನಿ ಅಂತ ಹೇಳಿ ತುಂಬ ಜನ ಸಜೆಸ್ಟ್ ಮಾಡಿದರು. ಫಸ್ಟ್ ಟೈಮ್ ಬಾಣಂತನದಲ್ಲಿ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಈ ಸಲ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ತುಂಬ ಇದ್ರ ಬಗ್ಗೆ ವೀಡಿಯೋಸ್ಗಳನ್ನೆಲ್ಲ ನೋಡಿದಾಗ ಎಲ್ಲರೂ ಒಳ್ಳೆ ರಿವ್ಯೂಸ್ಗಳನ್ನ ಕೊಟ್ಟಿದ್ದರು, ತುಂಬಾ ಯೂಸ್ಫುಲ್ ಆಗಿದೆ ಅಂತ ಹೇಳಿ. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ಗೆ ಕೂಡ ಕೊಟ್ಟಿದ್ದೆ. ಅವರು ಈ ಥರದ್ದೆಲ್ಲ ತಿನ್ನೋದಿಲ್ಲ, ಸೊ ನಾನು ಫೋರ್ಸ್ಫುಲಿ ಕೊಟ್ಟನಲ್ಲ ಅಂತ ಹೇಳಿ ತಿಂತಾಯಿದ್ರು. ಇದರ ಒಂದು ಸಪ್ರೇಟ್ ರೆಸಿಪಿ ವಿಡಿಯೋನ ಹಾಕ್ತೀನಿ ನಾನು. ಹಾಗೆ ನಾನು ಒಂದು ಡಯಟನ್ನು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಖುಷಿ ಅವ್ರಿಗೆ ಸಿಕ್ಸ್ ಮಂತ್ಸ್ ಆಗ್ತಾ ಬಂತು. ಸೊ ಅದಕ್ಕೋಸ್ಕರ ಇವಾಗಿಂದ ಒಂದು ಸ್ವಲ್ಪ ನನ್ನ ಬಾಡಿಗೆ ನಾನು ಏನು ಬೇಕು, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಿನ್ಕೊಳ್ತಾ ಹೋಗ್ತಾ ಇದ್ದೀನಿ. ಹಾಗೆ ವಾಕಿಂಗನ್ನು ಸ್ಟಾರ್ಟ್ ಮಾಡಿದ್ದೀನಿ, ಎಕ್ಸಸೈಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಮಧ್ಯಾಹ್ನದ ಒಂದು ಮೀಲ್ನ ಕ್ವಿಟ್ ಮಾಡಿದ್ದೀನಿ. ಬಟ್ ಅದರ ಬದಲಾಗಿ ನಾನು ಏನೆಲ್ಲ ತಿಂತಾ ಇದ್ದೀನಿ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಕುಶಾಲಿನಿಯವ್ರನ್ನ ಈ ರೀತಿಯಾಗಿ ಹಾಲಲ್ಲಿ ಒಂದು ದಟ್ಟನ ಹಾಕಿ ಮಲಗಿಸ್ಬಿಟ್ಟು ಎಲ್ಲರೂ ಕೂಡ ಸುತ್ತ ಕುತ್ಕೊಂಡು ಆರಾಮಾಗಿ ಮಾತಾಡಿಸ್ತಾ ಇರ್ತೀವಿ. ಯಾರಾದರೂ ಒಬ್ಬರು ಇದ್ದರೆ ಸಾಕು, ಅವಳಿಗೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಅಲ್ಲಿ ಲೈಟ್ ಆನ್ ಮಾಡಿರಬೇಕು, ಸ್ವಲ್ಪ ಬೆಳಕು ಚೆನ್ನಾಗಿ ಇರಬೇಕು ಅವಳಿಗೆ. ಹಾಗೆಯೇ ಏನು ಗಲಾಟೆ ಮಾಡೋ ಹಾಗಿಲ್ಲ, ಟಿ ವಿ ಆನ್ ಮಾಡೋ ಹಾಗಿಲ್ಲ ಅಷ್ಟೇ. ಇದು ನೋಡಿ ಒಂದು ಕ್ವಿಕ್ಕಾಗಿ ಮಾಡ್ಕೊಳ್ಳೋವಂಥ ದೋಸೆ ರೆಸಿಪಿ. ಈ ಪೌಡರ್ನ ರೆಡಿ ಮಾಡಿಟ್ಕೊಂಡ್ರೆ ಈ ರೀತಿ ದೋಸೆಗಳನ್ನ ಮಾಡ್ಕೊಳ್ಬೋದು. ಪ್ರಯಾಂಶ್ಗೆ ಅಂತ ಹೇಳಿ ಈವ್ನಿಂಗ್ ಟೈಮಲ್ಲಿ ಏನಾದರೂ ದೋಸೆನ ಈ ಥರ ಮಾಡಿಕೊಟ್ರೆ ಪುಟಾಣಿ ದೋಸೆಗಳನ್ನ ತಿನ್ಕೊಳ್ತಾನೆ ಬೇಗ ಅಂತ ಹೇಳಿ ನಾನೇ ಈ ದೋಸೆ ಪೌಡರ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಮಾಡಿದಂಥದ್ದು. ಇದರ ಒಂದು ರೆಸಿಪಿನ ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಈಗ ಚಿಕ್ಕ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಅವರಿಗೆ ಇನ್ಸ್ಟೆಂಟಾಗಿ ಲಂಚ್ ಬಾಕ್ಸ್ಗೆ ಏನು ಮಾಡ್ಕೊಡೋದು, ಬೆಳಗ್ಗೆ ಅಂತೂ ಇದ್ದರೆ ತಲೆನೋವು ಅಂತ ಹೇಳಿ ತುಂಬ ಜನ ವೀಡಿಯೋಸ್ಗಳಲ್ಲಿ ಹಾಕ್ತಾ ಇರ್ತೀರ, ತುಂಬ ಜನ ಕಮೆಂಟ್ಗಳನ್ನ ಮಾಡ್ತಾ ಇರ್ತೀರ. ಅವರಿಗೋಸ್ಕರ ಈ ವಿಡಿಯೋ ನೋಡಿ. ನಮ್ಮ ಮನೇಲಿ ಫಿಲ್ಟರು ಸ್ವಲ್ಪ ಹಾಳಾಗಿತ್ತು, ಅಂದರೆ ನೀರು ಚೆನ್ನಾಗಿ ಬರ್ತಾ ಇರಲಿಲ್ಲ, ಅಷ್ಟು ಫಿಲ್ಟರ್ ಆಗ್ತಾ ಇಲ್ಲ, ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಅದನ್ನು ರೆಡಿ ಮಾಡೋದಕ್ಕೆ ಅಂತ ಹೇಳಿ ಇಬ್ಬರನ್ನ ಕರೆಸಿದ್ವಿ. ಅವರು ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು. ಖುಷಿ ಮಲ್ಕೊಂಡಿದ್ಲು, ಸೊ ಅವಳು ಮಲಗಿದ್ದಾಳಲ್ಲ ಅಂತ ಹೇಳಿ ದಿನಸಿ ಎಲ್ಲ ತೊಗೊಂಡು ಬಂದಿದ್ರು ಮನೆಗೆ. ಅದನ್ನೆಲ್ಲ ಸ್ವಲ್ಪ ಬಾಕ್ಸೆಲ್ಲ ಹಾಕಿಡೋಣ. ಹಾಗೆ ಹಾಗೆಯೇ ಮೆಡಿಕಲ್ ಶಾಪಿಂದ ಕೂಡ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ರು. ಖುಷಿದು ಸಿರಪ್ಸ್ ಎಲ್ಲ ಖಾಲಿಯಾಗಿತ್ತು. ಹಾಗೆಯೇ ಸೂಪರ್ ಮಾರ್ಕೆಟಿಂದ ಓಟ್ಸು ಮತ್ತು ಡ್ರೈ ಫ್ರೂಟ್ಸಸ್ ಎಲ್ಲ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ನಾನು ಸಪ್ರೇಟಾಗಿ ನನಗೆ ಯಾವ ಬಾಕ್ಸಿಗೆ ಬೇಕು, ಮಕ್ಕಳಿಗೆ ಬೇಕಾಗಿರೋವಂಥದ್ದನ್ನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೆ. ನೋಡ್ಬೋದು ಇಲ್ಲಿ ಸ್ವಲ್ಪ ಎಲ್ಲ ಮೆಸ್ಸಿ ಆಗಿಬಿಟ್ಟಿತ್ತು, ಏನೇನು ಎಲ್ಲಿಟ್ಟಿದ್ದಾರೆ ಅಂತ ಹೇಳಿ ನನಗೆ ಗೊತ್ತಾಗ್ತಾ ಇರಲಿಲ್ಲ.
ನಮ್ಮ ಅತ್ತೆ ಬೇರೆ ಥರ ಇಟ್ಟಿರ್ತಾರೆ. ಅಂದರೆ ಅವರು ಎಲ್ಲ ಒಂದು ದಿನಸಿಗಳನ್ನೆಲ್ಲ ಕಾಳುಗಳನ್ನೆಲ್ಲ ಒಂದರಲ್ಲೇ ಡಂಪ್ ಮಾಡಿಬಿಟ್ಟಿರ್ತಾರೆ, ಯಾವುದಾದ್ರೂ ಒಂದು ದೊಡ್ಡ ಬಾಕ್ಸಿಗೆ ಹಾಕ್ಬಿಟ್ಟು. ನನಗೆ ಆ ರೀತಿಯಾಗಿ ಇರಿಸ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಏನಕ್ಕಂದರೆ ನನಗೆ ಅಡುಗೆ ಮಾಡೋವಾಗ ಎಲ್ಲದನ್ನು ಕೂಡ ಪಟ್ ಅಂತ ಹೇಳಿ ಕೈಗೆ ಸಿಗೋ ಥರ ಇರಬೇಕು, ಎಲ್ಲವುದು ಕಾಣಿಸೋ ಥರ ಸ್ವಲ್ಪ ಟ್ರಾನ್ಸ್ಪರೆಂಟಾಗಿಯೇ ಇರಬೇಕು. ಸ್ಟೀಲ್ ಬಾಕ್ಸ್ಗಳಲ್ಲಿ ಹಾಕಿದ್ರೂ ಕೂಡ ನನಗೆ ಯಾವುದ್ರಲ್ಲಿದೆ ಅಂತ ಹೇಳಿ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೋಸ್ಕರ ಆ ಪ್ಲಾಸ್ಟಿಕ್ ಬಾಕ್ಸಸ್ಗಳಿಗೆ ಚೇಂಜ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಪ್ಲಾಸ್ಟಿಕ್ನ ಜಾಸ್ತಿ ಯೂಸ್ ಮಾಡಬಾರ್ದು, ಬಟ್ ನೆಕ್ಸ್ಟು ನಾನು ಅದನ್ನು ಗ್ಲಾಸ್ ಜಾರ್ಗಳ ಅಥವಾ ಬೇರೆ ಯಾವುದಾದ್ರೂ ಒಂದು ಚೇಂಜ್ ಮಾಡ್ಕೊಳ್ಳೋಣ. ಸದ್ಯಕ್ಕೆ ಇವಾಗ ಪ್ಲಾಸ್ಟಿಕ್ ಬಾಕ್ಸ್ ಇರಲಿ ಅಂತ ಹೇಳಿ ಅದಕ್ಕೆ ಹಾಕಿಟ್ಕೊಂಡಿದ್ದೀನಿ. ಹಾಗೆಯೇ ನನಗೆ ಜಾಸ್ತಿ ಹೊತ್ತು ಅಡುಗೆ ಮನೆಯಲ್ಲಿ ಇರೋದಕ್ಕೂ ಕೂಡ ಇಷ್ಟ ಆಗಲ್ಲ. ಪಟ್ ಅಂತ ಹೇಳಿ ಅಡುಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಆಚೆ ಹೋಗೋದಕ್ಕೆ ಇಷ್ಟ. ಯಾವಾಗಲೂ ಕೂಡ ಅಡುಗೆ ಮನೆಯಲ್ಲೇ ಕೆಲವು ಹೆಣ್ಮಕ್ಳು ಯಾವಾಗಲೂ ಕೂಡ ಬೆಳಗ್ಗೆ ತಿಂಡಿ ಸಪ್ರೇಟಾಗಿ ಮಾಡ್ತಾ ಇರ್ತಾರೆ, ಆಮೇಲೆ ನಿಧಾನಕ್ಕೆ ಮತ್ತೆ ಸಾಂಬಾರು, ಮತ್ತು ಪಾತ್ರೆ ತೊಳೆಯೋದು, ಈ ಅಡುಗೆ ಮನೆಯಲ್ಲೇ ಅವರು ಏಯ್ಟಿ ಪರ್ಸೆಂಟ್ ಕಾಲ ಕಳೀತಾ ಇರ್ತಾರೆ. ನನಗೆ ಆ ಥರ ಇಷ್ಟ ಆಗೋದಿಲ್ಲ. ನಾನು ಒಂದು ಏಯ್ಟ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ರೆ ಲೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಎಲ್ಲ ಕೆಲಸಗಳು ಮುಗ್ದಿರಬೇಕು, ಆ ರೀತಿ ಮಾಡ್ಕೊಳ್ತೀನಿ ನಾನು. ಸದ್ಯಕ್ಕೆ ನಾನು ಏನೂ ಕೆಲಸನ ಅಷ್ಟಾಗಿ ಮಾಡ್ತಾಯಿಲ್ಲ. ಸೊ ಸ್ವಲ್ಪ ದಿನ ಇನ್ನೊಂದು ಸ್ವಲ್ಪ ದಿನ ರೆಸ್ಟ್ ಮಾಡೋಣ ಅಂತ ಹೇಳಿ ನಮ್ಮ ಅತ್ತೆನೇ ಎಲ್ಲದನ್ನು ಮಾಡ್ತಾ ಇದ್ದಾರೆ. ಏನಕ್ಕಂದರೆ ನಂದು ಒಂದು ಸಿ ಸೆಕ್ಷನಿಂದ ಇನ್ನೊಂದು ಸಿ ಸೆಕ್ಷನ್ಗೆ ಗ್ಯಾಪು ತುಂಬಾ ಕಡಿಮೆ ಇತ್ತು. ತುಂಬ ಬೇಗ ಮತ್ತೆ ಕನ್ಸೀವ್ ಆದೆ ನಾನು. ಸೊ ಅದಕ್ಕೋಸ್ಕರ ಸ್ಟಿಚಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಹೀಲ್ ಆಗಲಿ ಅಂತ ಹೇಳಿ ಇನ್ನೊಂದು ತಿಂಗಳು ಎಕ್ಸ್ಟ್ರಾ, ಇವಾಗ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಎಲ್ಲದನ್ನು ಕೂಡ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಈಗ ಖುಷಿ ಮತ್ತು ಪ್ರೇಯಾಂಶ್ ಜೊತೆಯಲ್ಲಿ ವಾಕ್ ಮಾಡ್ತಾಯಿದ್ದೀನಿ ಆಚೆ. ಖುಷಿ ಅಂತೂ ಅವ್ರ ಅಜ್ಜಿ ಹತ್ರ ಹೋಗೋದೇ ಇಲ್ಲ, ತುಂಬಾ ಹಠ ಮಾಡ್ತಾಳೆ, ಅಳ್ತಾಳೆ. ಅವಳು ಯಾರ ಹತ್ರ ಕೂಡ ಹೋಗೋಲ್ಲ. ನಾನು ಇಲ್ಲ ಅವರಪ್ಪ ಇಬ್ಬರಲ್ಲೊಬ್ಬರು ಎತ್ಕೊಳ್ಬೇಕು. ಅವರಿಗೆ ಎತ್ಕೊಳ್ಳೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ, ಯಾವಾಗಲೂ ಎತ್ಕೊಂಡು ಓಡಾಡ್ಸೋದಕ್ಕೆ ಸೊಂಟ ನೋವು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನೇ ಎತ್ಕೊಂಡಿರ್ತೀನಿ, ಅವರೇ ಬೇರೆ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಇರ್ತಾರೆ. ತುಂಬಾ ಹೆಲ್ಪ್ ಮಾಡ್ತಾರೆ, ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ತುಂಬಾ ಸಪೋರ್ಟ್ ಮಾಡ್ತಾರೆ. ಇಡೀ ಫ್ಯಾಮಿಲಿ ನಮ್ಮದು ಎಲ್ಲದು ಕೆಲಸಗಳನ್ನ ಕೂಡ ಅಷ್ಟೇ ನಾವು ಒಬ್ಬರಿಂದ ಒಬ್ಬರಿಗೆ ಹಂಚ್ಕೊಂಡು ಮಾಡ್ತೀವಿ. ಪ್ರಯಾಂಶ್ ಇಲ್ಲಿ ನಮ್ಮ ಪಕ್ಕದ ಮನೆಯಲ್ಲಿ ನೇಹ ಅಂತ ಹೇಳ್ತಿದ್ನಲ್ಲ, ಅವ್ರ ಮನೆ ಹತ್ರ ಡೈರೆಕ್ಟಾಗಿ ಹೋಗ್ತಾ ಇದ್ದ ಇವತ್ತು. ತುಂಬ ಧೈರ್ಯ ಮಾಡಿ ಒಂದು ವೆಹಿಕಲ್ ಬಂತು ಅಂತ ಹೇಳಿ ನೋಡಿ ಹೇಗೆ ಓಡಿ ಬರ್ತಾ ಇದ್ದಾನೆ ಅಂತ ಹೇಳಿ. ಇಷ್ಟಾದರೂ ಮಕ್ಕಳಿಗೆ ಭಯ ಇರಬೇಕು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.